ಕೆಂಗೇರಿ ಸುತ್ತಮುತ್ತ ಭೂಗಳ್ಳರ ಹಾವಳಿ ಹೆಚ್ಚಾಗಿದೆ. ಸರ್ಕಾರಿ ಜಾಗವನ್ನು ರಾತ್ರೋರಾತ್ರಿ ಒತ್ತುವರಿ ಮಾಡಿಕೊಳ್ಳುವುದು, ಬೆಳಕಾಗುವುದರೊಳಗೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಮಾರಿಕೊಂಡು ಹೋಗುವುದು.
ಜೀವನ ಮಾಡ್ಕೊಂಡು.
ಬೆಳಿಗ್ಗೆ BDA ಜೆಸಿಬಿಗಳು ಘರ್ಜಿಸುತ್ತವೆ, ಒತ್ತುವರಿಯಾದ ಜಾಗವನ್ನು ಸ್ವಾಧೀನಪಡಿಸಿಕೊಳ್ಳುತ್ತದೆ. ಭೂಗಳ್ಳರ ಕಳ್ಳಾಟ ಅರಿಯದೆ ಖರೀದಿ ಮಾಡಿದ ಮಾಲೀಕರು ಬೀದಿಗೆ ಬೀಳುತ್ತಾರೆ.
ಸರ್, ಏನ್ ನಿಮ್ಮ ಮನೆ ಇತ್ತ ಇಲ್ಲಿ?
ಹೌದು ಸರ್.
ಏ- ಏನ್ ಮನೆ ಇತ್ತು ಇಲ್ಲಿ?
ಸರ್, ನಾವು ಈ ಕೂಲಿ ಕೆಲಸ ಮಾಡ್ತಾ ಇದ್ದೋ.
ಹಾ.
ಆ, ಕೂಲಿ ಬಸ್ ಕೆಲಸ ಮಾಡ್ತಿದ್ದಾಗ ಅವರು ಪಾಪ ಇಲ್ಲಿ ಇದ್ದವರು ಇಲ್ಲಿ ಇದ್ದವರು ಟೂರ್ ಹೋಗಿದ್ದಾರೆ.
ಹಾ ಹಾ ಹಾ
ಒಂದು ವಾರ ಇರಲಿಲ್ಲ.
ಓಕೆ ಓಕೆ.
ಇವತ್ತು ನಾಳೆ ಬರ್ತಾರೆ ಅವರು. ನಾವೇನು ಮಾಡಿದ್ರೆ, ನಾವು ಅಡುಗೆ ಮಾಡ್ಕೊಂಡು ಇಲ್ಲಿ ಉಳ್ಕೊಂಡು ಜೀವನ ಮಾಡ್ಕೊಂಡು ಈ ಗಾಡಿ ತೊಳ್ಕೊಂಡು ನಾವು ಜೀವನ ಮಾಡ್ಕೊಂಡು ಇಲ್ಲೇ ಮನೆ ಕಟ್ಟಿದ್ದು.
ಹಾ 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 ಏಕಾಏಕಿ ಬಂದು ಹೊಡೆದು ಹಾಕ್ತಾ ಇರೋದು.
ಏಕಾಏಕಿ ಬಂದು ಬಂದು ಹೊಡಿತಾವ್ರೆ.
ಹಾ. ಇನ್ನು ನೋಟಿಸ್ ಯಾರಿಗೂ ಕೊಟ್ಟಿರ್ಲಿಲ್ವಾ ಇದಕ್ಕೆ?
ಕೊಟ್ಟಿರುವಂತೆ.
ಹಾ ಹಾ
ಈ ಜೀವನ ಮಾಡ್ಕೊಂಡು ಹೆಂಗೋ ಈ ಫುಟ್ಪಾತಲ್ಲಿ ಹಾಕೊಂಡು ಒಳಗೆ ಹೆಂಗೋ ಪಾಪ ಜಾಗ ಕೊಟ್ಟಿದ್ರು ಮನೆ ಕಡೆಗೆ.
ಹಾ ಓಕೆ.
ಹಾಂ, ಮನೆ ಕಂಡು ಜೀವನ ಮಾಡ್ಕೊಂಡಿತ್ತು. ಏಕಾಏಕಿ ಬಂದು ಹೊಡಿತಾವ್ರೆ.
ಹಾ.
ಏನಕ್ಕೆ ಅಂದರೆ ಕೋರ್ಟ್ ರಜಾ ಅಲ್ವೇ ಇವತ್ತು?
ಹಾ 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 ಶನಿವಾರ.
ಶನಿವಾರ.
ಹಾ.
ಕೋರ್ಟ್ ರಜಾ.
ಹಾ.
ನಾವು ನೋಟಿಸ್ ಕೊಡೋ ಅವಶ್ಯಕತೆ ಇಲ್ಲ.
ಹಾ, ಟೋಟಲ್ ಇತ್ತ ಇದು ಕೇಸು?
ಕೋರ್ಟಲ್ಲಿ ಯಾವುದು ಕೇಸ್ ಇಲ್ಲ.
ಹಾ ಸರ್, ಎಷ್ಟು ಎಕರೆ ಸರ್ ಇದು?
ಒಂದ್ ಎಕರೆ ಹದಿನಾರು ಗುಂಟೆ.
ಹಾ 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 ಬಿ ಡಿ ಎ ಸೊತ್ತಿದು?
ಹ್ಮ್. ಬಿ ಡಿ ಎ ಸೊತ್ತು.
ಇಷ್ಟು ವರ್ಷ ಯಾಕೆ ಸುಮ್ಮನೆ ಇದ್ರಿ?
ಅದು ಕೇಸ್ ಪೆಂಡಿಂಗ್ ಇತ್ತು ಸ್ವಲ್ಪ, ಆಮೇಲೆ ಡಿಸ್ಪೋಸ್ ಆಗಿದೆ.
ಓಕೆ.
ಈಗ ಪೊಸಿಷನ್ ತಗೊಳ್ತಾ ಇದೀವಿ.
ಹನುಮಂತೇಗೌಡರು ಇದನ್ನ ನಮ್ದು ಜಾಗ ಅಂದ್ಬಿಟ್ಟು ಹೇಳ್ಬಿಟ್ಟು ಮಾಡ್ಕೊಂಡು ಆ, ಬೇರೆಯವ್ರಿಗೆ ಮಾರ್ಬಿಟ್ಟಿದ್ದಾರೆ.
ಹಾ. ಓಕೆ.
ಅವ್ರದ್ದೆಲ್ಲೋ ಜಾಗ ಹೋಯ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಖಾಲಿ ಜಾಗ ಇತ್ತಲ್ಲ, ಇಲ್ಲಿ ಬಂದು ಬಿಡಿಯಿಂದ ಇದು ಮಾಡ್ಕೊಂಡು ತಗೊಂಡು ಎಲ್ಲ ಕೆಲವ್ರಿಗೆಲ್ಲ ಮಾರ್ಬಿಟ್ಟು ಇದು ಮಾಡ್ಕೊಂಡ್ಬಿಟ್ರು ಅವರು.
ಹಾ. ಹಾ. ಓಕೆ.
ಪಾಪ ಈಗ ನೋಡಿ, ತಗೊಂಡಿದ್ದವರೆಲ್ಲ ಈಗ ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ.
ಇಂತಹ ಘಟನೆ ಕಂಡು ಬಂದದ್ದು ಕೆಂಗೇರಿಯ ಮುಖ್ಯ ರಸ್ತೆ ವಿಶಾಲ್ ಮಾರ್ಟ್ ಎದುರು ಮತ್ತು ಅಕ್ಕಪಕ್ಕದಲ್ಲಿ.
ಖರೀದಿ ಮಾಡಿದ ಮಾಲೀಕರ ಮೇಲೆ ಗದಾಪ್ರಹಾರ ಮಾಡುವ B D A ಮಾರಿಕೊಂಡು ಹೋದ ಭೂಗಳ್ಳರ ಮೇಲೂ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು.